ಓರ್ವ ಯುವಕನ ಬಳಿ ಕಾಲ್ ಮಾಡಿ ಕೊಡ್ತೇನೆ ಅಂತ ಮೊಬೈಲ್ ಕಿತ್ಕೊಂಡು ಪರಾರಿ ಆಗ್ತಾ ಇದ್ದ ವೇಳೆ ಸಿಕ್ಕಿಬಿದ್ದ ಇಬ್ಬರು ಕಳ್ಳರನ್ನು ಹಿಡಿದು ಸಾರ್ವಜನಿಕರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ? ಈ ಸ್ಟೋರಿ ನೋಡಿ. ಮೊಬೈಲ್ ಕಳ್ಳತನ ಮಾಡುತ್ತಿದ್ದ ಇಬ್ಬರು ಖದೀಮರಿಗೆ ಸಾರ್ವಜನಿಕರು ಗೂಸಾ ನೀಡಿದ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹಿರೇಪಾಳ್ಯ ಗೇಟ್ ಬಳಿ ನಡೆದಿದೆ. ಅಂದಹಾಗೆ ಹಿರೇಪಾಳ್ಯ ಗೇಟ್ನಲ್ಲಿ ಓರ್ವ ಯುವಕನ ಬಳಿ ಕಾಲ್ ಮಾಡಿ ಕೊಡುತ್ತೇನೆಂದು ಮೊಬೈಲ್ ಕಿತ್ತುಕೊಂಡು ಪರಾರಿಯಾಗುತ್ತಿದ್ದ ವೇಳೆ ಸಿಕ್ಕಬಿದ್ದ ಈ ಇಬ್ಬರು ಕಳ್ಳರನ್ನು ಹಿಡಿದು ಸಾರ್ವಜನಿಕರು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಬೇಗ ಮಾಡಿಕೊಡ್ಬೇಕಂದ್ರೆ ಕೊಡಿ ಅಂದೆ. ಓಕೆ ಆಯಿತು ಅಂದರು. ಮಾಡಿದ್ರು, ಮಾತಾಡಿದ್ರು, ಕೊಟ್ಟರು. ನಾನು ಅಷ್ಟೊತ್ತಿಗೆ ಇವ್ರು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿತ್ತು. ಆದರೆ ಸ್ಟೇರಿಂಗು ಹ್ಯಾಂಡ್ಲ್ ಇರುತ್ತಲ್ಲ, ಅದು ಹಿಡ್ಕೊಂಡಿದ್ದೆ. ಅದು ಹಿಡ್ಕೊಂಡು ಮತ್ತೆ ಇನ್ನೊಂದು ನಂಬರ್ ಮಾಡ್ಬೇಕು ಕೊಡು ಅಂದರು. ನಾನು ಸ್ವಿಚ್ ಆಫ್ ಆಗೋಗೈತೆ, ಆಗಲ್ಲ ಕೊಡೋದಕ್ಕೆ ಅಂದೆ. ಮತ್ತೆ ನನ್ನ ತಳ್ಳಿಬಿಟ್ಟು ಮೊಬೈಲ್ ಕಿತ್ಕೊಂಡ್ರು. ಅಷ್ಟೊತ್ತಿಗೆ ನಾನು ಹ್ಯಾಂಡ್ಲ್ ಇಟ್ಕೊಂಡಿದ್ನಲ್ಲ, ಅದು ಒಂದ್ಕೆಟ್ ತಳ್ಳಿಬಿಟ್ಟು ಅವನೊಬ್ಬ ಇಟ್ಕೊಂಡು ಇನ್ನೊಬ್ಬ ಓಡೋದ.
ಈ ಘಟನೆ ಚಿಂತಾಮಣಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. RK IMRAN KHAN, ಸಮಗ್ರ ಸುದ್ದಿ, ಚಿಂತಾಮಣಿ.